ಹಾಯ್, ನಾನು PC Shekhar ಅಂತ, ಕನ್ನಡ ಫಿಲಿಂ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ ಆಗಿದ್ದೀನಿ. 6 ಸಿನಿಮಾ ಮಾಡಿದ್ದೀನಿ. ನಾಯಕ, ರೋಮಿಯೋ, ಚಡ್ಡಿ ದೋಸ್ತ್, ಅರ್ಜುನ, ಸ್ಟೈಲ್ ಕಿಂಗ್, ಈಗ ರಾಗ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. 6 ಸಿನಿಮಾ ಮಾಡಿ ಯಾಕೆ ಇಂಟ್ರೊಡಕ್ಷನ್ ಅಂತ ಹೇಳಿದ್ರೆ, ಇಲ್ಲಿ ನನಗೆ ರೆಕಗ್ನಿಷನ್ ಇಲ್ಲ ಅಂತ ಗೊತ್ತಾಯಿತು. ಇದ್ರೆ ನಾನು ಈ ವಿಡಿಯೋ ಮಾಡ್ತಿರ್ಲಿಲ್ಲ. ಇದೇ ಫ್ರೈಡೆ ರಾಗ 65 ಸೆಂಟ್ರಲ್ ರಿಲೀಸ್ ಆಯಿತು. ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ರಾಗ ಕನ್ನಡದ ಅತ್ಯುತ್ತಮ ಒರಿಜಿನಲ್ ಕನ್ನಡ ಸಿನಿಮಾ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಸ್ಟ್ರಾಂಗ್ ಆಗಿ ಹೇಳ್ತೀನಿ ಅಂತ ಹೇಳಿದ್ರೆ, ನನ್ನ ಫೇಸ್ಬುಕ್ ಫಾಲೋವರ್ಸ್ ಕೊಟ್ಟಿರೋ ರಿವ್ಯೂಸು, ಥಿಯೇಟ್ರಲ್ಲಿ ಸಿಕ್ಕಿರೋ report, Kannada film industry top technicians, directors ಅವ್ರವ್ರ ಫೇಸ್ಬುಕ್ ಅಲ್ಲಿ ಬರ್ಕೊಂಡಿದ್ದಾರೆ. ಅದನ್ನೆಲ್ಲ ಇಟ್ಕೊಂಡು ನಾನು ಸ್ಟ್ರಾಂಗ್ ಆಗಿ ಹೇಳ್ತೀನಿ, ರಾಗ ಕನ್ನಡದ ಅತ್ಯುತ್ತಮ ಸಿನಿಮಾ ಅಂತ ಹೇಳ್ತೀನಿ. ಬಟ್ ಇವತ್ತು ಬೆಳಗ್ಗೆಯಿಂದ 65 ಸೆಂಟ್ರಲ್ ರಿಲೀಸ್ ಆಗಿ ನೆಕ್ಸ್ಟ್ ವೀಕ್ಗೆ ಒಂದೇ ಒಂದು ಸಿಂಗಲ್ ಶೋ ಅಟ್ಲೀಸ್ಟ್ ಸಿಗುತ್ತಾ, ನನ್ನ ಸಿನಿಮಾನ ಕಾಪಾಡ್ಬೋದಾ? ಯಾಕಂದ್ರೆ ಅಷ್ಟು ಜನ ಲೈಫ್ ಇದೆ, 14 ಇಯರ್ಸ್ ಟ್ರಾವೆಲ್ ಇದೆ, ಒಂದು ಸ್ಟ್ರಾಂಗ್ ಫೋಟೋಗ್ರಫಿ, ಸ್ಟ್ರಾಂಗ್ ಮ್ಯೂಸಿಕ್ ಎಲ್ಲ ಮಾಡಿದ್ದೀವಿ. ಒಂದು ಇಂಟರ್ನ್ಯಾಷನಲ್ ಸಿನಿಮಾಗೆ ಒಂದು ಚೂರು ಕಡಿಮೆ ಇಲ್ಲ ಅಂತ ಸ್ಟ್ರಾಂಗ್ ಆಗಿ ಹೇಳ್ತೀನಿ. ಅದು ನಾನು ಹೇಳೋದಕ್ಕಿಂತ ಆ ಸಿನಿಮಾದ ಟ್ರೈಲರ್, ವಿಡಿಯೋ ಎಲ್ಲಾನು ಪ್ರೂವ್ ಆಗುತ್ತೆ. ಆದರೆ ಒಂದೇ ಒಂದು ಸಿಂಗಲ್ ಶೋಗೋಸ್ಕರ ಬೆಗ್ ಮಾಡ್ತಾ ಇದ್ದೀನಿ. ಫೋನ್ ಎತ್ತಿಲ್ಲ. ಫೋನ್ ಎತ್ತಿದವರು ಹೇಳೋದೇನೆಂದ್ರೆ, ಬಾಹುಬಲಿ ಬರ್ತಾ ಇದೆ, ತುಂಬ ದೊಡ್ಡ ಸಿನಿಮಾ, ದೊಡ್ಡ ಕಲೆಕ್ಷನ್ ಆಗುತ್ತೆ, ನಿಮ್ಮದು ತುಂಬ ಚಿಕ್ಕ ಸಿನಿಮಾ, ಕೂಡ್ರ ಬಗ್ಗೆ ಎಲ್ಲ ಮಾಡಿದಿರ, ಮಿತ್ರ ಕಾಮಿಡಿಯನ್, ತುಂಬ ಚಿಕ್ಕ ಕಲೆಕ್ಷನ್ ಆಗುತ್ತೆ ಅಂತ. ನಾವು ಹಣಕ್ಕೋಸ್ಕರ ಸಿನಿಮಾ ಮಾಡಿಲ್ಲ, ಮನಸ್ಸಿಂದ ಮಾಡಿದ್ದೀವಿ ಸಿನಿಮಾನ, ಹೆಸರಿಗೋಸ್ಕರ ಮಾಡಿದ್ದೀವಿ. ಕನ್ನಡ ಇಂಡಸ್ಟ್ರಿನ ಇಂಟರ್ನ್ಯಾಷನಲ್ ಲೆವೆಲಲ್ಲೋ ಇಲ್ಲ ಇಡೀ ಇಂಡಿಯಾದಲ್ಲಿ ಕನ್ನಡ ಸಿನಿಮಾ ಇನ್ನೊಂದು ಲೆವೆಲಲ್ಲಿ ಇದೆ ಅಂತ ಸಿಕ್ಕಾಪಟ್ಟೆ ಜನ ಡೈರೆಕ್ಟರ್ಸ್ ಹೋರಾಡ್ತಿದ್ರೆ, ಆ ಡೈರೆಕ್ಟರ್ಸ್ ಅಲ್ಲಿ ನಾನು ಒಬ್ಬನು ಅಂತ ಸ್ಟ್ರಾಂಗ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹಂಗಿದ್ದು ನನ್ನ ಸಿನಿಮಾ ಒಂದು ಶೋಗೆ ಸಿಕ್ಕಿಲ್ಲ, ಅಷ್ಟು ಕ್ವಾಲಿಟಿ ಇಲ್ಲದೆ ಬ್ಯಾಡ್ ಸಿನಿಮಾ ನಾನು ಮಾಡಿಲ್ಲ, ಆದರೆ ಒಂದು ಶೋ ಸಿಕ್ಕಿಲ್ಲ. ಆಮೇಲೆ ಹಣಕ್ಕೋಸ್ಕರ ಅಂತ ಬಂದಾಗ ಅಂಥವ್ರ ಹತ್ರ ಮಾತಾಡಿ ವೇಸ್ಟ್ ಅಂತ ನನಗೆ ಅನಿಸ್ಬಿಡ್ತು. ಈಗ ಮಿತ್ರ ಸರು ಹಾಸ್ಪಿಟ್ಲಲ್ಲಿದ್ದಾರೆ, ನೋವಲ್ಲಿದ್ದೀವಿ ನಾವೆಲ್ಲ ತುಂಬ. ಬಟ್ ಅದು ನಮ್ಮ ನೋವು, ಯಾಕಂದ್ರೆ ನಾವು ಮಾಡಿರೋ ಸಿನಿಮಾ ನಮಗೆ ಪರವಾಗಿಲ್ಲ, ಅದು ಏನು ತೊಂದರೆ ಇಲ್ಲ. ಬೇಜಾರಾಗ್ತಿರೋದೇನೆಂದರೆ, ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಸಿನಿಮಾ ಒಂದು ಶೋ ಸಿಕ್ಕಿಲ್ಲ ಅಂತ ಅಂದ್ಕೊಂಡಾಗ ತುಂಬ ಬೇಜಾರಾಗ್ತಿದೆ, ನೋವಲ್ಲಿ ಹೇಳ್ತಾ ಇದ್ದೀನಿ. ಎನಿವೇಸ್, ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದ್ರೆ, ಫ್ರೈಡೆಯಿಂದ ರಾಗ ಎಲ್ಲೂ ಇರಲ್ಲ, ಯಾವ ಥಿಯೇಟ್ರಲ್ಲೂ ಇರಲ್ಲ, ನಾಳೆ ಒಂದಿನ ಇರುತ್ತೆ. ಅಟ್ಲೀಸ್ಟ್ ಜನಕ್ಕೋಸ್ಕರ ಮಾಡಿರೋ ಈ ಸಿನಿಮಾ ದಯವಿಟ್ಟು ಯಾರ್ಯಾರು ಆಗುತ್ತೆ ಒಂಚೂರು ನೋಡಿ, ಅಟ್ಲೀಸ್ಟ್ ಬರೀರಿ, ಅಟ್ಲೀಸ್ಟ್ ಲಾಸ್ಟ್ ಒಂದಿನ ನಮಗೆ ಸಂತೋಷ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನೋಡಿದವ್ರು ಎಲ್ರಿಗೂ ತುಂಬ thanks ಹೇಳ್ತೀನಿ. ಆಮೇಲೆ ಈ ಸಿನಿಮಾನ ಅವರ ಫೇಸ್ಬುಕ್ಕಲ್ಲಿ ಶೇರು, ಲೈಕ್ಸು ಇಲ್ಲ ಈ ಸಿನಿಮಾ ಬಗ್ಗೆ ಬರೆಯೋಕೆ ಅಟ್ಲೀಸ್ಟ್ ಟ್ರೈ ಮಾಡಿದಾರಲ್ಲ, ಅವ್ರೆಲ್ರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾಗೋಸ್ಕರ ಮಾಡಿದ್ದೀರಾ ಅನ್ನೋದು ಸ್ಟ್ರಾಂಗ್ ಆಗಿ ನೀವು ನೋಡಿದ್ದೀರಾ, ನೀವೇ ಹೇಳಿದ್ದೀರಾ. ಸೊ ಖುಷಿ ಆಗ್ತಿದೆ. ನೋವಲ್ಲಿ ಹೇಳ್ತಾ ಇದ್ದೀನಿ. Thanks, thank you everybody.